ಕಾಣುವುದೆಲ್ಲ ಕಾಣಿಕೆಯಲ್ಲ, ಕಾಣಿಕೆಗಳೆಲ್ಲವೂ ಕಾಣಿಸಬೇಕೆಂದೇನೂ ಇಲ್ಲ.
ಹ್ಮ್
ಆದರೆ ಬದುಕಿನಲ್ಲಿ ಹೊಂದಿಕೊಂಡಂಥ ಕಾಣಿಕೆಗಳು ಯಾವುದಿದೆಯೋ ಅದನ್ನೇ ಕಾಣಬೇಕೆಂಬಂಥ ಮಹತ್ವಾಕಾಂಕ್ಷೆಯನ್ನು ಹೊಂದಿಕೊಂಡವನು ಈ ಮಯೂರಧ್ವಜನು.
ಹ್ಮ್
ಬದುಕಿನಲ್ಲಿ ಪುಣ್ಯಪ್ರದವಾದದ್ದು ಹಲವಾಗಿರುತ್ತವೆ.
ಹ ಹ್ಮ್
ಶ್ರೀಮನ್ನಾರಾಯಣನ ಅಂಗುಟದಿಂದ ಹುಟ್ಟಲ್ಪಟ್ಟಂತಹ ಗಂಗಾ ನದಿಯ ಸ್ಪರ್ಶದಿಂದಲೇ ಸಕಲ ಪಾಪಗಳು ನಾಶವಾಗಿ ಪುಣ್ಯವರ್ಧನೆಯಾಗುತ್ತದೆ.
ಹ ಹ
ಮಂತ್ರದ್ರಷ್ಟಾರರಾದಂಥ ಮುನಿಗಳಿಂದ ಉಲ್ಲೇಖಿತವಾದಂಥ ಮಂತ್ರಗಳನ್ನು ಆಲಿಸಿದ್ದಾದರೆ ಅದರಿಂದ ಪುಣ್ಯ ಲಭ್ಯವಾಗುತ್ತದೆ.
ಹ ಆಹಾ
ಬಾದರಾಯಣರಿಂದ ಉಲ್ಲೇಖಿತವಾಗಿ ಭೀಷ್ಮರಿಂದ ಉಪದೇಶಿತವಾದಂಥ ವಿಶೇಷವಾದಂಥ ವಿಷ್ಣು ಸಹಸ್ರನಾಮವನ್ನು ಆಡಿದ್ದಾದರೆ ಸಾಕಂತೆ ಸಕಲ ಪುಣ್ಯಗಳು ಲಭ್ಯವಾಗುತ್ತದೆ.
ಹ್ಮ್ ಹ ಆಹಾ ಹ್ಮ್
ಆದರೆ ಆಲಿಸುವುದರಿಂದಲೂ ಸ್ಪರ್ಶಿಸುವುದರಿಂದಲೂ ವೀಕ್ಷಿಸುವುದರಿಂದಲೂ ಸಕಲವೂ ಪುಣ್ಯವೇ ಆಗಿ ಒದಗಿ ಬರಬಹುದಾದಂಥ ಶ್ರೀಮನ್ನಾರಾಯಣನನ್ನೇ ಕಾಣಬೇಕೆಂಬಂಥ ವಿಶಿಷ್ಟವಾದಂಥ ವಿಶೇಷವಾದಂಥ ಆಕಾಂಕ್ಷೆಯನ್ನು ಹೊಂದಿಕೊಂಡವನು ನಾನು. ಅದಕ್ಕಾಗಿಯೇ ಪೂರ್ಣಾವತಾರಿಯಾಗಿ ಇಳಿದು ಬಂದಂತಹ ಶ್ರೀಮನ್ನಾರಾಯಣ ಸ್ವರೂಪನಾದಂತಹ ಶ್ರೀಕೃಷ್ಣ ಎಂದು ಒದಗಿ ಬರುತ್ತಾನೆ ಅಂತ ನಾನು ಕಾದಿದ್ದಂತಹ ಕಾಲದಲ್ಲಿ ನಾರದ ಮುನಿಗಳಿಂದ ಉಪದೇಶಿತವಾಗಿ ವಿಶಿಷ್ಟವಾಗಿ ಎಂಟನೆಯ ಯಾಗವನ್ನು ಕೈಗೊಂಡದ್ದು. ಆದ್ದರಿಂದಲೇ ನರ್ಮದಾ ತೀರದಲ್ಲಿ ಹರಿಯುವ ನೀರನ್ನೇ ನೋಡುತ್ತಲೇ ನನ್ನ ಜೀವನವನ್ನು ಸಮೀಕರಿಸಿಕೊಂಡವನು ನಾನು. ಹರಿಯುವ ಈ ಜೀವನದಲ್ಲಿ ಹೇಗಿರಬೇಕು ಎನ್ನುವುದಕ್ಕೆ ಅದು ತನ್ನ ಗುರಿಯನ್ನು ಸಾಗುವುದೇ ನನಗೆ ಮಾರ್ಗದರ್ಶಿತವಾಗುತ್ತದೆ. ಆದ್ದರಿಂದ ಸದಾ ಶ್ರೀಮನ್ನಾರಾಯಣ ಸ್ವರೂಪನಾದಂತಹ ಶ್ರೀಕೃಷ್ಣನನ್ನು ಧ್ಯಾನಿಸುತ್ತಾ ಪಟ್ಟಣದ ಹೊರವಲಯದಲ್ಲಿ ಇಂದೆಲ್ಲ ನಾಳೆ ಶ್ರೀಕೃಷ್ಣ ಸ್ವಾಮಿ ನನಗೆ ಒದಗುತ್ತಾನೆ ಅಂತ ನಾನು ಕಾದು ಕುಳಿತರೆ ಯಾರದು ಬಂದದ್ದು?
ಹ ಹ ಹ
ಬಂದವನಾರು?
ಜನಕ,
ತಾಮ್ರಧ್ವಜ.
ಅಡಿದಾವರಗಳಿಗೆ ಎರಗಿದವನಿದ್ದೇನೆ.
ಎದ್ದೇಳು ಮಗನೇ.
ಎರಡು ಅಶ್ವಗಳನ್ನ ನಿಮ್ಮ ಪದತಳದಲ್ಲಿ ಸಮರ್ಪಿಸಿದವನಿದ್ದೇನೆ.
ಮಗನೇ, ಹೋಗಬೇಕಾದ್ರೆ ಒಂದು ಅಶ್ವವನ್ನು ಕೊಂಡೊಯ್ದವನು.
ಹ್ಮ್
ಉಭಯ ಅಶ್ವಗಳನ್ನು ಪಾದಮೂಲದಲ್ಲಿಟ್ಟು ನಮಸ್ಕರಿಸಿದ್ದೇನೆ ಅಂದರೆ ಏನು ಮಗನೇ ಇದು?
ಕೇಳು ಮಗನೇ, ಈ ಚೋದ್ಯವಿದೇನು? ಕೇಳು ಮಗನೇ, ಈ ಚೋದ್ಯವಿದೇನು? ಹೇಳು ಮನದಿರವೇನೆಂಬುದ ನೀನು ಪರುಷವಾಗದ ಮುನ್ನ ಬರುವಾಗ ಮವೆ ನಿನ್ನ ಧರಣಿ ಬರುಡನೀಗ ದುರವಾದುರೋ ಮರೆ ಮಾಜಾದು ಸೂರಿನ್ನ ದುರಗವರದು ಚಿನ್ನ ಭರಣ ಭೂಷಣದಿಂದ ಮೆರೆವುತ್ತಲಿಗುರು. ಮರಮಾಜದು ದುರಿನ್ನ ತುರಗವರದು ಚಿನ್ನ ಭರಣ ಭೂಷಣದಿಂದ ಮೆರೆವುತ್ತಲಿಗುವುದು. ಕೇಳು ಮಗನೇ, ಈ ಚೋದ್ಯವಿದೇನು?